Audio Jungle.
ಡೆಂಗ್ಯೂ ಭೀತಿಯಲ್ಲಿ ಬೀಚಗಾನಹಳ್ಳಿ ಜನತೆ. ಸ್ವಚ್ಛತೆ ಮರೆತ ಗ್ರಾಮ ಪಂಚಾಯಿತಿ. ಈಗಾಗಲೇ ರಾಜ್ಯಾದ್ಯಂತ ಡೆಂಗ್ಯೂ ತಾಂಡವವಾಡುತ್ತಿದ್ದು ಜನರು ಭಯಭೀತರಾಗಿದ್ದಾರೆ. ಇದೀಗ ಗುಡಿಬಂಡೆ ತಾಲೂಕಿನ ಬೀಚಗಾನಹಳ್ಳಿ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಚರಂಡಿಗಳಲ್ಲಿ ನೀರು ತುಂಬಿದ್ದು ಸೊಳ್ಳೆಗಳ ಉತ್ಪತ್ತಿಗೆ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮದ ಜನತೆ ಡೆಂಗ್ಯೂ ಭೀತಿಯನ್ನು ಎದುರಿಸುತ್ತಿದ್ದಾರೆ. ಗುಡಿಬಂಡೆ ತಾಲೂಕಿನ ಬೀಚಗಾನಹಳ್ಳಿ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಚರಂಡಿಗಳು ತುಂಬಿ ತುಳುಕುತ್ತಿವೆ. ಇದರಿಂದಾಗಿ ಸೊಳ್ಳೆಗಳ ಉತ್ಪತ್ತಿಯಾಗುತ್ತಿದೆ. ಅದರಲ್ಲೂ ಸದ್ಯ ಡೆಂಗ್ಯೂ ಹಾವಳಿ ಹೆಚ್ಚಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡೆಂಗ್ಯೂ ತಾಂಡವವಾಡುತ್ತಿದೆ. ಗುಡಿಬಂಡೆಯಲ್ಲೂ ಸಹ ಡೆಂಗ್ಯೂ ಕಾಣಿಸಿಕೊಂಡಿದೆ. ಆದರೆ ಬೀಚಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾತ್ರ ಸ್ವಚ್ಛತೆ ಮಾಡದೆ ನಿರ್ಲಕ್ಷ್ಯ ತೋರಿದ್ದಾರೆ. ಗ್ರಾಮದ ಬೀದಿಗಳಲ್ಲಿ ಚರಂಡಿಗಳು ತುಂಬಿದೆ. ಇದರಿಂದ ದುರ್ವಾಸನೆಯ ಜೊತೆ ಸೊಳ್ಳೆಗಳ ಕಾಟ ಸಹ ಹೆಚ್ಚಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮವಹಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಇನ್ನು ಈ ಕುರಿತು ಬೀಚಗಾನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಗೌಸ್ಪೀರ್ ಮಾತನಾಡಿ, ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ಈಗಾಗಲೇ ಗ್ರಾಮ ಪಂಚಾಯಿತಿನಲ್ಲಿ ಸಭೆ ನಡೆಸಲಾಗಿದೆ. ಬಳಿಕ ಗ್ರಾಮದಲ್ಲಿ ಸ್ವಚ್ಛತೆ ಸಹ ಮಾಡಲಾಗಿದೆ. ಮತ್ತೊಮ್ಮೆ ಸ್ವಚ್ಛತೆ ಮಾಡಿ ಡೆಂಗ್ಯೂ ನಿಯಂತ್ರಣಕ್ಕೆ ಕ್ರಮ ವಹಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ಮಾಹಿತಿ ಸ್ವಲ್ಪ ನೀಡ್ತೀರಾ ಸರ್? ನಿಮ್ಮ ಹೆಸರು?
ಓಕೆ, ನನ್ನ ಹೆಸರು ಎ ಗೌಸ್ಪೀರ್ ಅಂತ, ಬೀಚಗಾನಹಳ್ಳಿ ಪಿ ಡಿ ಒ, ಬೀಚಗಾನಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ. ಆದರೆ ಇನ್ನು ಸ್ವಚ್ಛತೆ ಬಗ್ಗೆ ನಾವು ನಮ್ಮ ಸದಸ್ಯರೆಲ್ಲ ಸೇರಿ ಮೀಟಿಂಗ್ ಮಾಡಿದ್ದೀವಿ. ಅದರಲ್ಲಿ ಇವಾಗ ಈಗಾಗಲೇ ಸ್ವಚ್ಛತೆ ಮಾಡಿದ್ದಾರೆ. ಇನ್ನೂ ಸ್ವಚ್ಛತೆಗೆ ಈಸಿ ಇದು ಕಾಯಿ ಡೆಂಗು ಕಾಯಿಲೆ ಇರೋದ್ರಿಂದ ಮತ್ತೊಂದು ಸ- ಸಲ ಸ್ವಚ್ಛತೆ ಮಾಡಿ ಬ್ಲೀಚಿಂಗ್ ಎಲ್ಲ ಹಾಕಿ ಫಾಗಿಂಗ್ ಮಾಡೋಕ್ಕೂ ಕೂಡ ಹೇಳಿದ್ದಾರೆ. ಫಾಗಿಂಗ್ ಇವಾಗ
ಸರ್, ಇಷ್ಟು ವರ್ಷದಿಂದ ಯಾವುದೇ ರೀತಿಯ ಫಾಗಿಂಗ್ ಮಾಡ್ತಾ ಇಲ್ಲ, ಯಾವುದೇ ರೀತಿಯ ಬ್ಲೀಚಿಂಗ್ ಮಾಡ್ತಾ ಇಲ್ಲ. ಆ, ಇವಾಗ ನಾವು ನೋಡಿದ ಹಾಗೆ ಪಂಚಾಯತಿ ಗ್ರಾಮ ಏನು ನ- ನ- ಏನು ನಮ್ಮ ಪಂಚಾಯತಿ ಮುಂದೆನೆ ಮುಂಭಾಗದಲ್ಲೇ ರಾಜಕಾಲುವೆ ಫುಲ್ಲು ಸ್ವಚ್ಛತೆ ಇಲ್ಲದೆ ಇರೋದು ಇರೋದು ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸ್ವಚ್ಛತೆ ಕರೆಕ್ಟಾಗಿ ಮಾಡ್ತಾ ಇದ್ದೀವಿ. ಸ್ವಚ್ಛತೆ ಬಗ್ಗೆ ಯಾವುದೂ ನಿರ್ಲಕ್ಷ್ಯ ತೋರ್ತಿಲ್ಲ
ಹಾಗೂ ಅಂಗನವಾಡಿ ಪಕ್ಕದಲ್ಲಿ ರಾಜಕಾಲುವೆ ಇದೆ, ಅದನ್ನು ಸ್ವಚ್ಛತೆ ಮಾಡಿಲ್ಲ ಎಂದು ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೇನು ಉತ್ತರ ಕೊಡ್ತೀರಿ?
ಅದು ಏ- ಮಾಡಿ ಅದು ಮಾಡಿ ಎರಡು ತಿಂಗಳಾಗಿದೆ.
ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲೇ.
ಮತ್ತೆ ಇವಾಗ ಇವಾಗ ಮಾಡಕ್ಕೆ ನಮ್ಮ ಸದಸ್ಯರಿಗೆಲ್ಲ ಹೇಳಿದ್ದೀವಿ.
ಇಲ್ಲ, ಅನುದಾನದ ಏನಾದ್ರು ಕೊರತೆನಾ ಅಂತ?
ಅನುದಾನದ ಏನು ಕೊರತೆ ಇಲ್ಲ.
ಮತ್ತೆ ಕೊರತೆ ಇದ್ದರೆ ಇಷ್ಟು ಇಷ್ಟು ವರ್ಷಗಳಿಂದ ಯಾಕೆ ನೀವು ಸ್ವಚ್ಛತೆ ಮಾಡಿಲ್ಲ?
ನಮ್ಮ ವಸೂಲಾತಿಯಲ್ಲೇ ನಾವು ಕೊರತೆ ಆ, ಸ್ವಚ್ಛತೆ ಮಾಡಬೇಕು. ವಸೂಲಾತಿ ಸ್ವಲ್ಪ ಆ,
ಅಂದ್ರೆ ನಿರ್ಲಕ್ಷ್ಯತೆ ತೋರ್ತಾ ಇದ್ದೀರಾ ಅನ್ನೋದು ಸರ್ ಏನೋ ಸಾರ್ವಜನಿಕರಿಗೆ ಆರೋಗ್ಯ ಕೀಡೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮಾತ್ರನಾ ತಾವು ಸ್ವಚ್ಛತೆ ಮಾಡೋದು ಅದಕ್ಕೆ ಮುಂದೆ ಅದಕ್ಕೆ ಮುಂಚೆನೇ ಎಚ್ಚೆತ್ತುಕೊಳ್ಳದೆ ಇರೋದು ಯಾವ ಕಾರಣ?
ಇಲ್ಲ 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 ಇಲ್ಲ, ತ್ರೀ ಮಂತ್ಸ್ ಒನ್ಸ್ ನಾವು ಸ್ವಚ್ಛತೆ ಮಾಡ್ತಾ ಇದ್ವಿ.
ಅಂದ್ರೆ ಮೂರು ವರ್ಷ ಮೂರು ತಿಂಗಳಿಗೊಮ್ಮೆ ಅದಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ಹೊಣೆ ಯಾರು? ಆರೋಗ್ಯದ ಹೊಣೆ ಯಾರು?
ಹೆಚ್ಚು ಕಡಿಮೆ ಆಗಕ್ಕೆ ನಾವು ಬಿಡ್ತಾ ಇಲ್ಲ.
ಅಂದ್ರೆ ಬ್ಲೀಚಿಂಗ್ ಮಾಡ್ತಾ ಇಲ್ಲ ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ.
ನಾವು
ಅದಕ್ಕೆ ತಿಂಗಳ ತಿಂಗಳ ಬ್ಲೀಚಿಂಗ್ ಮಾಡಬೇಕು.
ಬ್ಲೀಚಿಂಗ್ ಬ್ಲೀಚಿಂಗು, ಸ್ವಚ್ಛತೆ, ಚರಂಡಿಗಳು ಮತ್ತು ಟ್ಯಾಂಕ್
ಅಂದ್ರೆ ಆ ರಾ- ಸಾರ್ವಜನಿಕರು ಸುಳ್ಳು ಹೇಳ್ತಾ ಇದಾರೆ ಹಾಗಾದ್ರೆ?
ಕುಡಿಯುವ ನೀರಿನ ಟ್ಯಾಂಕ್ಗಳು, ಇವೆಲ್ಲ ಸಿಸ್ಟಮ್ಗಳು ಎಲ್ಲ ಸ್ವಚ್ಛತೆ ಮಾಡ್ತಾ ಇದ್ದೀವಿ.
ಅಂದ್ರೆ ಸಾರ್ವಜನಿಕರು ಸುಳ್ಳು ಹೇಳ್ತಾರ ಅಂತ?
ಇಲ್ಲ, ಸುಳ್ಳು ಅಂತ ಹೇಳಲ್ಲ ಬಟ್ ಅವ್ರು ಆರೋಪ ಮಾಡ್ಬೋದು. ನಾವು ಮಾಡೋ ಕೆಲಸ ನಿಷ್ಠವಾಗಿ ಮಾಡ್ತಾ ಇದ್ದೀವಿ.
Thank you sir.